Hi all, welcome back to Liyo Linu vlog. ಇವತ್ತಿನ ವ್ಲಾಗ್ ನಮ್ಮ ಅತ್ತಿಗೆ ಊರಿಂದ ಶುರು ಆಗಿದೆ. ಇಲ್ಲಿ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಏಕೆಂದರೆ ಪಾಪುಗೆ 1 ಮಂತ್ಗಿಂತ ಒಂದಿನ ಕಡಿಮೆನಲ್ಲಿ ಇಲ್ಲಿ ತೊಟ್ಲಿಗೆ ಹಾಕೋ ಶಾಸ್ತ್ರ ಅಂತೆ. ಸೊ ನಾವೆಲ್ಲ ಬಂದಿದ್ದೀವಿ ಇಲ್ಲಿ, ಹಾಗಾಗಿ ಇಲ್ಲಿಂದನೇ ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಯಾರಾದರೂ ಹೊಸಬ್ರು ನಮ್ಮ ಲಾಗನ್ನು ನೋಡ್ತಾ ಇದ್ದರೆ ದಯವಿಟ್ಟು ಲಿಯೋ ಲಿನು ಲಾಗ್ನ subscribe ಮಾಡ್ಕೊಳ್ಳಿ, ಬರೋವಂಥ ವೀಡಿಯೋಸ್ನ like ಮಾಡಿ. ಇವತ್ತಿನ ವೀಡಿಯೋ ಏನಾದರೂ ನಿಮಗೆ like ಆಯಿತು ಅಂತ ಹೇಳಿದರೆ ಆ ವಿಡಿಯೋನು ಕೂಡ like ಮಾಡಿ. Thank you. ಅಪ್ಪಾಜಿರು ಬಂದರು. ಗುಂಡಣ್ಣ ಎಂಟ್ರಿ. Hi hi. ಇಲ್ಲಿ ಲಾಗರ್ಸಿಗೂ ಹಾಯ್ ಮಾಡು.
ಹಾಯ್.
ಅಪ್ಪಾಜಿನ ಬಂದರು. ಹಾಂ ಕಾವ್ಯ ಆರಾಮ? ಬಾ ಬಾ, ಅವ್ವ ಐತಿ ಬಾ ಅಲ್ಲಿ, ಮಾಂತಪ್ಪ ಅವ್ವ ಐತಿ. ಯವ್ವ
ಬಾಯ್.
ಚೆನ್ನಾಗಿದ್ಯವ್ವ? ಇವರು ನಮ್ಮ ದೊಡ್ಡತ್ತಿಗೆ ಅವ್ವ, ನಮಗೂ ಅವ್ವನೇ ಅವ್ವನೇ ಕರೆಯೋದು ನಾವೆಲ್ಲರೂ, ಅಣ್ಣ ಅತ್ತಿಗೆ ನಾವೆಲ್ಲರೂ. ಮಮ್ಮಿ, ಅಪ್ಪಾಜಿ, ಕಾವ್ಯ ನಿನ್ನ ಮಗಳ ತಾನೆ?
ಸಣ್ಣರ.
ನೋಡುವ ಹೆಂಗಿದ್ದಾಳೆ ಗುಂಡು ಗುಂಡುಗೆ. ಇದು ಕಾವ್ಯ. ಕಾವ್ಯ ಹಾಯ್ ಮಾಡು. ಅಣ್ಣಯ್ಯ
ಬರ್ತತ, ಬೈಕ್ನೇ ಬರ್ತಾರ.
ಹೌದಾ?
ಹ್ಞೂ.
ಮಮ್ಮಿ ನಾನು ಒಂದು ಅರ್ಧ ಗಂಟೆ ಆಯ್ತನಪ್ಪ.
ಬಂತು.
ಮಮ್ಮಿ, ನಮ್ಮ ಮಮ್ಮಿ, ನನ್ನ ಪ್ರೀತಿ ಮಮ್ಮಿ.
ಹೌದೇ?
ಇದು ಮಾವಿನ ತೊಪ್ಪಿ ಅವ್ವ, ನಂದು ವೀಡಿಯೋ ಅಮ್ಮ ಇದು. ಹಾಂ, ಅತ್ತಿಗೆ, ದೊಡ್ಡ ಅತ್ತಿಗೆ ನೋಡಿರಿ ನೀವು ಆಲ್ರೆಡಿ ಮಮ್ಮಿನ ಅತ್ತಿಗೆನ. ಅಪ್ಪಾಜಿರು ಬಂದರು. ಗುಂಡಣ್ಣ ಎಂಟ್ರಿ. Hi hi. ಇಲ್ಲಿ ಲಾಗರ್ಸಿಗೂ ಹಾಯ್ ಮಾಡು.
ಹಾಯ್.
ಅಪ್ಪಾಜಿನ ಬಂದರು. ಹಾಂ ಕಾವ್ಯ ಆರಾಮ? ಬಾ ಬಾ, ಅವ್ವ ಐತಿ ಬಾ ಅಲ್ಲಿ, ಮಾವಿನ ತೊಪ್ಪಿ ಅವ್ವ ಐತಿ. ಯವ್ವ
ಬಾಯ್.
ಚೆನ್ನಾಗಿದ್ಯವ್ವ? ಇವರು ನಮ್ಮ ದೊಡ್ಡತ್ತಿಗೆ ಅವ್ವ, ನಮಗೂ ಅವ್ವನೇ ಅವ್ವನೇ ಕರೆಯೋದು ನಾವೆಲ್ಲರೂ, ಅಣ್ಣ ಅತ್ತಿಗೆ ನಾವೆಲ್ಲರೂ. ಮಮ್ಮಿ, ಅಪ್ಪಾಜಿ, ಕಾವ್ಯ ನಿನ್ನ ಮಗಳ ತಾನೆ?
ಸಣ್ಣರ.
ನೋಡುವ ಹೆಂಗಿದ್ದಾಳೆ ಗುಂಡು ಗುಂಡುಗೆ. ಇದು ಕಾವ್ಯ. ಕಾವ್ಯ ಹಾಯ್ ಮಾಡು. ಅಣ್ಣಯ್ಯ
ಬರ್ತತ, ಬೈಕ್ನೇ ಬರ್ತಾರ.
ಹೌದಾ?
ಹ್ಞೂ.
ಮಮ್ಮಿ ನಾನು ಒಂದು ಅರ್ಧ ಗಂಟೆ ಆಯ್ತನಪ್ಪ.
ಬಂತು.
ಮಮ್ಮಿ, ಮಮ್ಮಿ ಹತ್ರ ನಾವು ಹೋಗಂಗಿಲ್ಲ,
ಹೌದೇ?
ಮಮ್ಮಿಯಿಂದ ದೂರದಿಂದ ಹಾಯ್ ಮಾಡೋದು. ಅಮ್ಮ ಹಾಯ್ ಅನ್ನಮ್ಮ.
ಹಾಂ ಹಾಂ ಯವ್ವ.
ನಮ್ಮ ಮಮ್ಮಿ, ನನ್ನ ಪ್ರೀತಿ ಮಮ್ಮಿ.
ಹೌದೇ?
ಇದು ಮಾವಿನ ತೊಪ್ಪಿ ಅವ್ವ, ನಂದು ವೀಡಿಯೋ ಅಮ್ಮ ಇದು. ಹಾಂ, ಅತ್ತಿಗೆ, ದೊಡ್ಡ ಅತ್ತಿಗೆ ನೋಡಿರಿ ನೀವು ಆಲ್ರೆಡಿ ಮಮ್ಮಿನ ಅತ್ತಿಗೆನ. ಹಾಂ ಹಾಯ್ ಮೋಕ್ಷು, ಹಾಯ್ ಮಾಡ್ತೀನಿ.
ಅಲ್ಲಿ ಮಾಡ,
ಶಾನೆ ಬಬ್ಬು
ಹಾಯ್.
ಅಣ್ಣರಿಗೆ ಮಾಡಲ್ಲ ಅಣ್ಣ.
ಬಂಗಾರಿ, ಮೋಕ್ಷಿ ಹಾಯ್ ಮಾಡು.
ಹಾಯ್.
ಹಾಯ್ ಮಾಡ್ಜೀವಿ. ಗುಡ್ ಗರ್ಲ್, ಶಾಬಾಷ್ ಮಗನೆ. ಲೀನು, ನೀನೇನು ಮಾಡ್ತಿದೀಯ ನಿಮ್ಮ ಮಾಮಗೆ? ಪಪ್ಪಿ ಕೊಡು ಲೀನು, ಪಪ್ಪಿ ಕೊಡು. ಪುರು ಪಪ್ಪಿ ಕೊಡು. ಲೀನು, ಲೀನು ಪಪ್ಪಿ ಕೊಡು.
ಸ್ನಾನ ಮಾಡ್ತಿದ್ನಂತೆ.
ಲೀನು
ಪಪ್ಪಿ ಕೊಡು, ಪಪ್ಪಿ
ಕೊಬ್ಬರಿ ಬೆಲ್ಲ.
ನೀ ಹೇಳಿದ ಅಷ್ಟೇ ರಾಂಗ್ ಐತಿ.
ಗುಂಡು ಪುರು ಸಿಕ್ಕರೆ ಪ್ರಪಂಚ ಸಿಕ್ಕಂಗೆ ಇವನಿಗೆ. ಬಗನಕಟ್ಟೆಗೆ ಹೋದಾಗ್ಲೂ ಹಂಗೆ ಮಾಡ್ತಾನ ಅವನು ಊರಿಗೆ. ಏಯ್ ನೋ ನೋ, ತಲೆಗೆ ಭಯ ಆಗ್ತೀಯಲ್ಲಪ್ಪ ನೀನು. ಲೀನು ನೀ ಟೈಗರಾ? ಟೈಗರಾ? ಹಾಂ. ಎಲ್ಲರೂ ಈಗ ಟೀ ಕುಡಿದ್ವಿ, ಟೀ ಕುಡಿದು ಕುತ್ಕೊಂಡ್ವಿ. ಇಲ್ಲಿ ಇವ್ರದ್ದು ಆಟ ಜೋರು. ಪುರು ಲೀನು ಗುಂಡು, ಅವ್ವ, ಮಮ್ಮಿ, ನಮ್ಮಮ್ಮ, ಕಾವ್ಯ, ಮೋಕ್ಷಿ ಆ್ಯಂಡ್ ಲಿಯೋ. ನೋಡ್ರಿ, ಮೋಕ್ಷ ಅಂದ ತಕ್ಷಣ ತಿರುಗ್ತಾಳೆ. ಗುಂಡಮ್ಮ ಹಾಯ್ ಮಾಡು ಮಗ್ನೆ, ಮೋಕ್ಷ ಹಾಯ್ ಮಾಡು ಚಿನ್ನ. ಅರೆ ರೇ ರೇ, ನೋಡಲ್ಲಿ ಕಾವ್ಯ ಫುಲ್ ಟ್ರೈನ್ ಮಾಡಿಯಾ, ವೆರಿ ಗುಡ್.
ನಾ ಹಿಂಗ ಹಾಯ್ ಹಾಯ್ ಅನ್ಕಂತ ಬರ್ಲಿ, ನನ್ನ ಮಕ್ಕ ಎಲ್ಲರ ಕಾಣ್ಲಿ.
Hi Moksha. Mokshita, she's not Bigg Boss Mokshita, she's just Mokshita. ಇಲ್ಲಿ ಅಪ್ಪು ಅವ್ರ ಫೋಟೋ ಒಂದಿದೆ. ಇಲ್ಲಿ ನೋಡಿದ ತಕ್ಷಣ ಖುಷಿನೂ ಆಗುತ್ತೆ, ಜೊತೆಗೆ ದುಃಖನೂ ಆಗುತ್ತೆ. ಅದರೊಟ್ಟಿಗೆ ಲೈಫ್ ಎಷ್ಟು ಕ್ಷಣಿಕ ಅಲ್ಲ ಅಂತಲೂ ಅನಿಸುತ್ತೆ. ನಾವೇನು ಆಸೆ ಕನಸು ಏನಿರುತ್ತಲ್ಲ ಪಟಾಪಟ್ ಅಂತಲೇ ನೆರವೇರಿಸ್ಕೊಂಡ್ಬಿಡ್ಬೇಕನ್ಸುತ್ತೆ. ಅವ್ರೇನು ಇಲ್ದವ್ರಲ್ಲ, ಏನೆಲ್ಲ ಇದ್ರೂ ಅಷ್ಟೆಲ್ಲ ದುಡ್ಡು ಎಲ್ಲ ಪೊಸಿಷನ್ ಇದ್ರೂ ಆ ಕ್ಷಣಕ್ಕೆ ನಮಗಿಲ್ಲ ಅಂದರೆ ನೋ ಯೂಸ್ ಆಫ್ ಮನಿ ಅಂತ ಹೇಳಿಬಿಟ್ಟು ನಿಜವಾಗ್ಲೂ ಬೇಜಾರಾಗುತ್ತೆ ಪುನೀತ್ ಸರ್ ನೋಡಿದ್ರೆ. ಆ್ಯಂಡ್ ಆ ಚಿಕ್ಕ ವಯಸ್ಸಲ್ಲಿ ಅಷ್ಟೆಲ್ಲ ಸಾಧನೆ ಮಾಡೋಗಿದ್ದಾರೆ ಅಂತ ಖುಷಿ ಕೂಡ ಆಗುತ್ತೆ. We miss you sir, we miss you Appu sir. ಯಾರೆಲ್ಲ ಅಪ್ಪು ಅಭಿಮಾನಿಗಳು ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ಮೆಸೇಜ್ ಹಾಕಿ ಕೆಳಗಡೆ. Okay, yes, we all love you Appu sir. ಕಾಲೇಜಿಂದ ಇವಾಗ ಬಂದ್ರೆ, ಸಂಜೆಣ ಕಾಲೇಜಿಗೆ ಹೋಗಿದ್ದ. ಕಾಲೇಜು ಅಂದರೆ ಇಷ್ಟು ಬೇಗ ಬಂದಿಲ್ಲ ಆ್ಯಕ್ಚುಲಿ. ಪರ್ಮಿಷನ್ ತೊಗೊಂಡು ಹಿಂಗೆ ಮಗಳದ್ದು namakarana ಇದೆ ಅಂತ ಹೇಳಿ ಇವಾಗ ಬಂದರು. ದೊಡ್ಡಣ್ಣನೂ ಬರ್ತಿದ್ದಾರೆ. ಅತ್ತಿಗೆ, ಮಕ್ಕಳು, ಮಮ್ಮಿ, ಅವ್ವ ಎಲ್ಲ ಬಂದಿದ್ದರು, ಅಪ್ಪಾಜಿ ಎಲ್ಲ. ದೊಡ್ಡಣ್ಣನೂ ಈಗ ಬರ್ತಾರೆ. ಹಾಯ್ ಮಾಡು ಲೀನು, ಗುಂಡು ಹಾಯ್ ಮಾಡು, say hi.
Hello Appi.
Puru dynamic Puru he's actually ಇವನೇ ಇದಕ್ಕೆ ಹೋಗೋದು ಕುಸ್ತಿಗೆ. ಆ ಒಂದು ಕುಸ್ತಿದು ಒಂದಿಷ್ಟು photos if possible I will share with you in this video. ಇವನು ಓದೋದ್ರಲ್ಲಿ ತುಂಬ ಶಾರ್ಪ್. ಅವನು ಮ್ಯಾಕ್ಸಿಮಮ್ ಟು ಮಿನಿಮಮ್ ಅವನು ಫೋರ್ತ್ ಪ್ಲೇಸ್ ಬಿಟ್ಟೇ ಕೊಟ್ಟಿಲ್ಲ ಇಲ್ಲಿವರೆಗೂ. ಅದು ಬೋರ್ಡಲ್ಲಿ ಇವನ ಹೆಸರು ಕೂಡ ಇರುತ್ತೆ. ಮೊದಲನೇ ಅಳಿಯ, ಓದೋದ್ರಲ್ಲಿ ಸಿಕ್ಕಾಪಟ್ಟೆ ಶಾರ್ಪ್. ಆ್ಯಂಡ್ ಇಲ್ಲಿ ಡೈನಾಮಿಕ್ ಅನ್ನಲ್ಲ ನಾನು, ಅದ್ರ ಮೀನಿಂಗ್ ಯಾಕೆ ಅಂದರೆ ಎ ಇಂದ ಝಡ್ವರೆಗೂ ಎಲ್ಲದರಲ್ಲೂ ಇವನು ಗುಡ್. ಹಾಗೆ ಕುಸ್ತಿ ಕೂಡ ಹೋಗ್ತಾ ಇದ್ದಾನೆ, ತುಂಬ ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ತಾನೆ. ಸಿಕ್ಸ್ ಪ್ಯಾಕ್ ಕೂಡ ತೋರಿಸ್ತಾನೆ. ಪುರು ಆಮೇಲೆ ತೋರಿಸ್ತೀಯಾ ಪಾಪ ಬಂದಮೇಲೆ? ಹಾಂ, ಡನ್, ಆಮೇಲೆ ತೋರಿಸ್ತೀನಿ. ಎಸ್, ನನ್ನ ಅಳಿಯನ ಕುಸ್ತಿದು ಕೆಲವೊಂದಿಷ್ಟು ಗ್ಲಿಮ್ಸ್ ಆ್ಯಡ್ ಮಾಡ್ತೀನಿ ಅಂತ ಹೇಳಿದ್ದೆ ಅಲ್ವಾ, ಅದನ್ನು ಇವಾಗ ಆ್ಯಡ್ ಮಾಡ್ತಾ ಇದ್ದೀನಿ. ಇವನು ಪುರುಷೋತ್ತಮ್ ಅಂತ ನನ್ನ ದೊಡ್ಡಣ್ಣನ ಎರಡನೇ ಮಗ ಇವನು.
ಇವನು ಕುಸ್ತಿ ಕಲಿತಾ ಇದ್ದಾನೆ, ಯಾಕೆಂದರೆ ಸ್ವಲ್ಪ ಅವನಿಗೆ ಸ್ಟಾಮಿನಾ ಜಾಸ್ತಿನೇ ಇದೆ, ಆಬ್ವಿಯಸ್ಲಿ ನಾರ್ಮಲಿ ಇರೋದಕ್ಕಿಂತ ಜಾಸ್ತಿ ಇದೆ. ಹಾಗಾಗಿ ಅವನು ಮೋರ್ ಆ್ಯಕ್ಟಿವ್ ಇದ್ದಾನೆ ಅಂತ ಹೇಳಿ ಕುಸ್ತಿ ಕೂಡ ಸೆಲೆಕ್ಟ್ ಮಾಡ್ಕೊಂಡ್ವಿ ನಾವು ಸ್ಟಡೀಸ್ ಒಟ್ಟಿಗೆ.
ಹಾಂ, ಬಿಡಿಸ್ಕೊತಾಳೆ. ಹಾಂ, ಕೈ ಕೈ ಕಾಲು ಇದಕ್ಕೆ.
ಇದರ
ಬಿಡಿಸ್ಕೊ.
अरे भाई ये रे बाप जो कितनी बड़ी है रे यार करेक्ट बैठी है पट्टी है।
ಟೈಟ್ ಹಾಕ್ಯಾವ ಕೈಯ.
अरे अरे
ಅವ ಬಗ್ಗಕ್ಕೊಲ್ಲ, ಏನು ಮಾಡ್ತೀಯ? ಇನ್ನೊಂದು ಕೈ. ಹಾಂ.
पड़े मार पड़ा
अयान पढ़नो कैसे? यो फिर कभी उसके आंखों पर पड़ फिर।
ಲೇ, ಟೈಟ್ ಇರ್ಬೇಕಲ್ಲ ಇದು. ಇದು ಟೈಟ್ ಮಾಡ್ಲೆ ನೀ ಯಾಕೆ ಟೈಟ್ ಆಡ್ಲೆ ಅಂತಿತ್ತೀನಿ.
छोड़ रे बा चलिए रे बा
ಆಯಿಲ್ खेल रहे से.
हाँ
ಜಿಗಿಯಾಡ್ ಜಿಗಿಯಾಡ್, ಫುಲ್ ಫುಲ್ ಜಿಗಿಯಾಡ್. ಹಾಂ, ಜಿಗಿಯಾಡ್. ಹಾಂ, ಶಬಾಷ್ ಶಬಾಷ್. ಕೌಶಿಕ ಕೈಸಾರ ಏನು ಎತ್ ಎತ್ ಎತ್. ಇಲ್ಲಿ ನೋಡಿ, ತಡಿ. ಈಗ ತಳಕ್ ಬೀಳಾಗ್ತಿಲ್ಲಪ್ಪ ನೋಡಿ ಹಂಗ.
अरे
ಬಿದ್ದ ನೋಡು. ಏ ಅರ್ರೆ ಬಾಬು, ಸಿಕ್ಕತ್ತೆ.
ए
ಸಿಕ್ಕಾವನ್ಗೂ ಬಡಾವ ತೂ ತೂ ಅಯಾನ್ ಸಿಕ್ಕ ಸಿಕ್ಕ.
यार वो कल का डाव सीखेंगे यार इसका सब करिए तो रे।
ಅಯ್ಯೋ, ಗಟ್ಟಿ ನೀನು. ಏ ಖೇಲ್
वो मत्तोंद अबे अभी एक डांस दिखाते रे।
खेल कहते खेल कहते तू भी सिक्कते हम क्या करेंगे लास्ट कभी डाउन.
अभी मेरा उड़ा देगा।
शाबाश शाबाश. ಈ ಕಡೆ ಏ ನಾವನೇ ಹೋಗಿ ಗಟ್ಟಿದ್ಕೆ ಎಷ್ಟು
अरे घाट का ढील भी
ಏ ಡಿ ಗಟ್ಟಾಡಕ್ತಾನ ಮಾಡ.
हां
ಶಬಾಷ್. ಹಾ, ಹಿಂಗಾಡ್ ಹಿಂಗಾಡ್ ಹಿಂಗಾಡ್
ಹೌದಲೆ ಚಿರುಪಾರೆ
ಹಿಂಗಾಡಯಪ್ಪ ನೀನು. ಅಲ್ಲಿಂದ ಕರ್ಕೊಂಡ್ ಬರ್ತಾರೆ. ಹಾ, ಹಿಡ್ಕೊ ಹಿಡ್ಕೊ, ಬಿಡ್ಬೇಡ, ಹಿಡ್ಕೊ. ಕಾಲ್ ತುರ್ಕಿ ಹಾಕೋ, ಕಾಲ್ ತುರ್ಕಿ ಹಾಕೋ. ಹಾ, ಶಬಾಷ್. ಕಾಲ್ ತುರ್ಕಿ ಬೀಳ್ಸ್ಕೊ, ಬೀಳ್ಸ, ಬೀಳಸ್ ಬೀಳಸ್.
ಹೋಗಿಲೆ
ಹಾ, ಬೀಳಸ್.
ಹಾ, ಜೋತ್ ಬಿಡು, ಜೋತ್ ಬಿಡು. ಕಳ ಕಳ ಯಾರು ಬಚ್ಚ ಗಟ್ಟಿ ಇಲ್ಲ ರೇ ಅಲ್ಲಿ. ಯಾರು ಗಟ್ಟಿ ಇಲ್ಲ ಬಿಟ್ ಪಕಡ. ಹಾ, ಇಲ್ಲ.
ಡೀಲ್ ಕರೆ ಬೋಲ್ ಭಾई.
ಏ ನೀನ್ ಏ ಹಿಂಗ್ ನೋಡ್, ಹಿಂಗ ಆಡ್ತಾ ಆಡ್ತಾ ಕಟ್ಟಿ ಆಡ್ತಾ ಹಿಂಗ ಹಿಂಗ.
ಅಲ್ಲಿ ಡೀಲ್ ಜೋಡಕ್ಕೆ ಅವ್ನು ಕೇಳ್ತಾನೆ.
ಆಡ್, ಗಟ್ಟಿ ಆಡ್. ಈಗ ಆಡ್ದು ನೋಡ ಹಂಗ. ಶಬಾಷ್, ಬಾರ್ ಬಾರ್ಲೆ. ಹಾ, ಹಿಂಗ ಹೇಳ ಗಟ್ಟಿ ಚೀ
ಗಟ್ಟಿ ಚೇಲ್ಗತೆ ಬೀಟಿ
ಗಟ್ಟಿ ಅಂತೂ ಎಟ್ಟಮ್.
ಓಯ್.
ಬಿಡ್ಬೇಡ, ಬಿಡ್ಬೇಡ, ಹಿಡ್ಕೊ, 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 ಕಾಲ್ ತೊಳ್ಕೆ ಹಾಕೋ.
ಏ ಬಿಡ್ತಾನೆ ಬಿಡ್ಲಿ.
ಏ ಹಾ, ಹಂಗ್ ಕುತ್ಕೋ. ಏ ಕೈ ಕೈ ತುಕ್ಕೋ. ಏ ಏ ಎತ್ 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 ಕುತ್ಕೋ.
ಹಾ, ಸೀದಾ ಕೂತ್ಕೋ.
ಹೇಳ ಮ್ಯಾಗ. ಏ ಹಂಗ ಹಾಕೋದಕ್ ಕೊಡ್ಬೇಡ. ಏ ಹಾ ಬಿಚ್ಕೋ. ಹಾ ತೆಗಿ ತುಕ್ಕೋ. ಹಾ ಶಬಾಷ್. ಹಾ.
ಡೀಲ್ ಕರೆ.
ಎಸ್, ಲಲಿತಾ ಆಂಟಿ ಅಂತ ಇವರು
ಅಕ್ಕ.
ನಮ್ಗೆ ಆಂಟಿ ಆಗಬೇಕು. ಇವರು ಕೂಡ ರಾಣೆಬೆನ್ನೂರಲ್ಲೇ ಇರ್ತಾರೆ.
ಅಕ್ಕ, ಆ ಸಂತೋಷ್ ಬೈಕ್ನಾಗ ಬರಕತ್ತಾನಂತ ನೋಡಿ, ಫೋನ್ ಮಾಡು.
ಇವಾಗ
ಅರ್ಬೇಕಲ್ಲಿ
ತೊಟ್ಲನ್ನ ಡೆಕೋರೇಷನ್ ಮಾಡ್ತಾ ಇದ್ದಾರೆ.
ಬೈಕ್ನಾಗ ಬರ್ತದನಂತ ನೋಡಿ, ಫೋನ್ ಮಾಡಿ ಕೇಳ್ಕೊಂಬ.
ಇಲ್ಲೆಲ್ಲ ಅತ್ತಿಗೆರೂರಲ್ಲಿ ಒಂದು ದಿನ ಕಡಿಮೆ ಒಂದು ತಿಂಗಳಲ್ಲೇ ಹಾಕೋದಂತೆ.
ಹಾಂ ಹಾಂ,
ನಮ್ಮ ಕಡೆ ಎಲ್ಲ 3 ತಿಂಗಳು 5 ತಿಂಗಳು ಹಿಂಗೆ ಹಾಕ್ತಾರೆ.
ಇದನ್ನ ಹಾಕ್ಯಾನ.
ಹೌದಾ? Okay okay.
ಹಾಕಿ ರೆಡಿ ಮಾಡ್ತಿದ್ದಾರೆ.
ಹತ್ರ ಮಾಡ್ಲಾ ದೂರ ದೂರ?
ದೂರನೇ ಇರಲಿ ಆಂಟಿ.
ಒಂಚೂರು ದೂರ ಇರಲಿ, ಒಂದು 2-2 ಇಂಚು.
ಹಾಂ, ಇಲ್ಲಿ ಕೆಳಗೂ ಹಾಕಕ್ಕೆ ಬೇಕಲ್ಲ. ಹಾಂ,
ಆಯ್ತು ಆಯ್ತು. ಹ್ಞೂ.
ಯಾಕಂದ್ರೆ ಸುಮ್ಮನೆ ಇರ್ತಾ.
ಲೈಟ್ ಅಷ್ಟು ಶಾರ್ಪ್ ಇಲ್ಲ ಇಲ್ಲಿ, ಹಾಗಾಗಿ ಸ್ವಲ್ಪ ವಿಡಿಯೋ ಡಿಮ್ ಬರ್ತಿದೆ. ಯಾರೆಲ್ಲ ನಮ್ಮ ವಿಡಿಯೋ ನೋಡ್ತಿದ್ದೀರಾ ದಯವಿಟ್ಟು ಅಡ್ಜಸ್ಟ್ ಮಾಡ್ಕೊಳ್ಳಿ. ಅಲ್ಲೇನ್ರಿ ಆಂಟಿ? ಅಪ್ಪಾಜಿನೂ ಇಲ್ಲೇ ಬಂದಾರೆ.
ಹೌದು.
ಹಾಂ, ನಮ್ಮ ಅಪ್ಪಾಜಿ ಪ್ರೀತಿಯ ಮೊಮ್ಮಗ ಇವನು ಗುಂಡಿ. ಸ್ವಲ್ಪ ಆಂಟಿ ಬಲಗಡೆಗೆ ಒಂಚೂರು ಜಾಸ್ತಿ ಬಿಡ್ರಿ. ಹಾಂ, ಎಸ್ ಎಸ್. ಹ್ಞೂ
ಪಿನ್ ಐತೆ ಒಂದು ಪಿನ್ನ ಕೊಡು.
ಹ್ಞೂ ಎಸ್ ಎಸ್ ಆಂಟಿ. ಇವಾಗ ರೋಸಸ್ ಎಲ್ಲ ಇತ್ತಲ್ಲ, ಅದನ್ನೆಲ್ಲ ಅಲ್ಲಿ ಮಧ್ಯದಲ್ಲಿ ಸೆಟ್ ಮಾಡ್ತಾ. ಏನರ ಮಾಡ್ತಿದ್ದೀರಾ? ಮೋಕ್ಷಿ ಲಿನು ಸೇರಿ ಆಟ ಆಡ್ತಿದ್ದಾರೆ. ಓ, ಆಟ ಆಡ್ತಿಲ್ಲ, ಆ್ಯಕ್ಚುಲಿ ಜಗಳ ಅಲ್ವಾ ಕಾವ್ಯ? ಅವನ ತಗೊಂಡು ಬೇಡ ನಂಗೆ ಕೊಡಲ್ಲ ಅಂತಿದ್ದಾನೆ, ಇವಳು ನಂಗೆ ಕೊಡು ಅಂತಿದ್ದಾಳೆ.
ನಿಂಗೇನೋ ಕೊಡ್ತೀನಿ ಬಾಯ್, ನಿಂಗೆ ಕೊಡ್ತೀನಿ ಬಾ, ನಿಂಗೆ ಕೊಡ್ತೀನಿ.
ಅಲ್ಲಿ ತೊಟ್ಲು ಡೆಕೋರೇಷನ್ ಮಾಡೋರು ಮಾಡ್ತಾರೆ, ಆಟ ಆಡೋರು ಆಡ್ತಾರೆ.
ಏ ಕರ್ಕೊಂಡು ಹೋಗ್ತೀನಿ ನೋಡಿ.
ನಾನೇನ್ ಕರ್ಕೊಂಡು
ಎಸ್, ನಮ್ಮ ಪುಟಾಣಿ ಶೈನ್ಗೆ ತುಂಬ ಇಷ್ಟಪಡೋ ಹಿಮ ಇವಳು. ಇವಳೇ ಪುಟಾಣಿ, ಆದರೆ ಶೈನು ನೋಡಕ್ ಪದೇ ಪದೇ ಬರ್ತಾಳಂತೆ. ಅದಕ್ಕೆ ಹೇಳ್ತಿರ್ತಾಳೆ ನಾ ಫೋನ್ ಮಾಡಿದಾಗ ಅಪ್ಪಿ ಬರ್ತಾಳೆ ಅಂತ ಹೇಳಿ. ಇವಳೇ ಹಿಮ. ಹಾಯ್ ಮಾಡು ಮಗ್ನೆ, ಸೇ ಹಾಯ್.
ಹಾಯ್ ಮಾಡು, ಹಾಯ್ ಮಾಡು,
ತುಂಬ ಜನ ನೋಡ್ತಾರೆ ಕಣೋ, ಹಾಯ್ ಮಾಡು, ಹಾಯ್ ಮಾಡು ಬೇಬಿ, ಹಾಯ್ ಮಾಡು ಹಿಮ, ಹಾಯ್ ಮಾಡಜ್ಜಿ.
ಹಾಯ್ ಮಾಡಪ್ಪ. ಮಾಡ್ತಾಳ್ರಿ. ಹಾಯ್ ಮಾಡಮ್ಮ.
ಹೋಗ್ಲಿ ಬಿಡು.
ಮಾಡ್ತಾಳ್ರಿ. ಯಾಕೆ?
ನಿಂಗೆ ಪಾಪ ಇಷ್ಟನಾ? ಇಲ್ಲಿ ಕವನ ಸೇ ಹಾಯ್. ಕವನ ತಿರುಗ್ರಿ.
ನನಗೊಂಥರ ಯಾಕಂದ್ರಿ?
BSc nursing ಮಾಡ್ತಿದ್ದಾರೆ ಕವನ. ನಾನು ತೋರಿಸ್ತೀನಿ. ಇಲ್ಲಿ ಶ್ವೇತಾ ಅವರಿಬ್ಬರು ಸೇರಿ ಇಲ್ಲಿ ಸ್ವೀಟ್ ಮಾಡ್ತಾ ಇದ್ದಾರೆ. ಶ್ವೇತಾ ತಿರ್ಗು, ಶ್ವೇತು ಅವ್ವಾ ರೆಡಿ ಆದ್ಮೇಲೆ ಆಮೇಲೆ ತೋರ್ಸೋಣ, ತಿರ್ಗು ಮಗ. ಟರ್ನ್. ಎಸ್, ನಮ್ಮ Shweta good. Kavana say hi, later we will. Yes, ಅವರು BSc nursing ಮಾಡ್ತಿದ್ದಾರೆ ಬ್ಯಾಂಗ್ಳೂರಲ್ಲಿ. ಇದು ನಮ್ಮ ಶ್ವೇತ, ಇದು she is also conceive. ದೊಡ್ಡಮ್ಮನ ಮಡಿಲಲ್ಲಿ ಆರಾಮ್ಸೆ ಮಲಗಿದಾಳೆ. ಎಸ್, ಇವಳೇ ನೋಡ್ರಿ ನಮ್ಮ ಸೊಸೆ. ಅಣ್ಣ ಕೈ ಹಿಡ್ಕೊಂಡೆ ಕೂತ್ಬಿಟ್ಟಿದ್ದಾನೆ, ಯಾರಿಗೂ ಕೊಡಲ್ಲ ಅನ್ನೋ ರೇಂಜಿಗೆ ಐತೆ ಅನ್ಕೊಂತಿರೋದು ನೋಡಿದ್ರೆ. ಆ ಪುರು ಪಾಪ ಮಲ್ಕೊಂಡವಳೆ.
ಕೊಡಪ್ಪ, ಕೊಡು ತಂಗಿ ಕೊಡು.
ಇಲ್ಲಿ ಇವನ್ ಜಗಳ ಆಡ್ತಿದ್ದಾನೆ ಇವಳು ಮೋಕ್ಷಿ ಜೊತೆ. ಮೋಕ್ಷಿ ಇಸ್ಕೋ, ಲೀನು ಕೊಡು, ಲೀನು ತಂಗಿ ಕೊಡು,
ಸ್ಟ್ರಿಕ್ಟ್
ಕೊಡಪ್ಪ. ಮಮ್ಮಿ ಏ ತಳ್ಳಬೇಡ ತಳ್ಳಬೇಡ, ಸಣ್ಣವಳವಳು. ಏ ನೋ ನೋ ಲೀನು ನೋ.
ಅಳ್ಬೇಡ.
ಓ ಇಲ್ಲ ಬಿಡಪ್ಪ
ಹೊಡೆಯೋದು ಬಾರಿ ಇದು.
ಲೀನು, ಪಾಪ ಅಲ್ಲ.
ಹಂಗಲ್ಲ,
ಹಾ, ಇವಾಗ ಇಬ್ಬರಿಗೂ ಒಂದೊಂದು ಸಿಕ್ತು.
ಹಿಡ್ಕ ಇಲ್ಲಿ ಹಿಡ್ಕ. ಬಟ್ ಇವರ ಜಗಳ ಆರಾಮ್ ಸಾದು.
ಸರಿ ಮಮ್ಮಿ, ಇವಾಗ ಅದಕ್ಕೆ ಬಂದ, ಅವಳಿಗೆ ಅದನ್ನು ಕೊಟ್ಟು ಅದಕ್ಕೆ ಬಂದ.
ಇನ್ನೊಂದ್ ಸ್ವಲ್ಪ ತಕ್ಷಣ ಅದನ್ನ ತಗೊಂಡು ಹಿಂಗ್ ಕೊಟ್ಟ.
ಡೆಕೋರೇಷನ್ ಆಯಿತು, ಈಗ ಟೈಮ್ ಕೂಡ ಆಗಿದೆ ತೊಟ್ಲಿಗೆ ಹಾಕೋದು. ಆಂಟಿ ಎಲ್ಲ ರೆಡಿ ಮಾಡ್ತಿದ್ದಾರೆ. ಇದು ನಮ್ಮಕ್ಕ ರತ್ನಕ್ಕ, ಮಮ್ಮಿ ಅವ್ವ, ಅವ್ವನ ಮಮ್ಮಿನ ಹೋಗ್ಲೇನೆ ಹೇಳಿದೆ. ಅದಕ್ಕೆ ಈ ಕಡೆ ನೋಡ್ರಿ ಶಿಲ್ಪತ್ಗೆ, ಇವರು ಶಿಲ್ಪತ್ಗೆ ರಾಜೇಶ್ ಅಣ್ಣನ ಹೆಂಡತಿ, ಇಟ್ಗೆಳ್ಳಿಲಿ ಇರ್ತಾರೆ ಇವರು. ಹಬ್ಬ ನನ್ನ ಮಗಳು ಅವ್ರ ಅತ್ತೆಗೆ ನೀರು ಕೊಡ್ತಿದ್ದಾಳೆ, ನಮಗೆ ಯಾರಿಗೂ ಕೊಟ್ಟಿಲ್ಲ, ಅವ್ರಿಗೆ ಕೊಡ್ತಿದ್ದಾಳೆ. ಇವಾಗ ಆಯಿತು, ಅಲ್ಲೂ ಡೆಕೋರೇಷನ್ ಆಗಿದೆ. ಇವಾಗ ತೊಟ್ಲಿಗೆ ಹಾಕ್ತಾರೆ. ಮೋಕ್ಷ ಏನೋ ತಿಂತಿದ್ದಾಳೆ, ಲಾಲಿಪಾಪ್ ಅಲ್ಲ, ಅದ್ರದ್ದು ಮೇಲಿನ ರ್ಯಾಪರು.
ಶಿಲ್ಪತ್ಗೆ ಅಂತ ರಾಜೇಶ್ ಅಣ್ಣನ ಹೆಂಡತಿ, ಇಟ್ಗೆಳ್ಳಿಲಿ ಇರ್ತಾರೆ ಇವರು. ನಮ್ಮ ಮಮ್ಮಿ ತವ್ರ ಮನೆ ಇಟ್ಗೆಹಳ್ಳಿ, ಅಲ್ಲಿ ಇರ್ತಾರೆ. ನಮ್ಮ ದೊಡ್ಡತ್ಗೆ ಹಂಗ್ ನೋಡಿದ್ರೆ ದೊಡ್ಡಣ್ಣನ ಹೆಂಡತಿ.
ರೋಹಿಣಿ ರೋಹಿಣಿ
ಹೇಳ್ತಾರ ಹೇಳ್ರಮ್ಮ.
ಬರ್ರಿ ಬೀಗ್ರ.
ನೀವಲ್ಲಿ ಕಿವಿಯಲ್ಲಿ ಹೇಳ್ರಿ, ನಾವು ಜೋರಾಗಿ ಹೇಳ್ತೀನಿ.
ಹಿಡ್ಕೊಳ್ರಿ 5 ಮಂದಿ. ಹಾ ಬಾರ ಚಿಕ್ಕಮ್ಮ, ಹಾಡು ಹೇಳು ಒಂದು.
ಅಮ್ಮ ಬರ್ರಿ, ಹೇಳ್ ಬರ್ರಿ.
ಬಾ.
ಎಲ್ಲವ ಹಾಡು ಪಾಡ್ನಾರ ಅಲ್ಲ ನಾವು.
ಬುಡ್ಡಿ ಬಾರ್ ಪಪ್ಪಿ, ಬುಗ್ರಿ ಗಂಟು ಕಚ್ಚಿ ಹೆಸರು ಕೂಗು. ಹಾಡು ಹೇಳ್ರಿ ಮರ್ಗಿತ್ತಿ, ಹುಡುಗಿ ತೊಟ್ಲೆ ಹಾಕೈತೆ.
ಅವ್ವ ಹೋಗವ ಹೇಳು.
ಈ ಹಾಡ ಈಗ ನಮಗೆ ಹಾಡು ಪಾಡ ಯಾವಾಗ ನಾವು ಕಲ್ತಿಲ್ಲ ಬರೋ.
ಅಕ್ಕ ನೀನೇ ಹೇಳಕ್ಕ, ಅಕ್ಕ ನೀನೇ ಹೇಳು ಹೋಗ್ಲಿ.
ಹೇಳ್ರಿ ನೀವ. 5 ಮಂದಿ ಹಿಡ್ಕೊಳ್ರಿ ತೊಟ್ಲ.
5 ಮಂದಿ ಹಿಡ್ಕೊಂಡು ತೊಟ್ಲ ತುಂಬ್ರಿ.
ಇಲ್ಲ ಯಾಕ?
ಅವ್ವ ಕುತ್ಕೊಳ್ಳವ, ಹಾಡು ಹೇಳವ್ವ ಒಂದು.
ಹಾಡು ಹೇಳಬೇ, ಎರಡು ನುಡಿ ಅಂತ.
ನಮ್ಮ ರತ್ನಕ್ಕ ಎಲ್ಲ ಫಂಕ್ಷನಲ್ಲೂ ಹಾಡು ಹೇಳಕ್ ಫೇಮಸ್, ಈಗ ಯಾಕೋ ಹೇಳ್ತಿಲ್ಲ.
ಬಂಗಾರದ ತೊಟ್ಟಲಿಗೆ ಬೆಳ್ಳಿಯ ಎಳೆಯಕ ಜೋ ಜೋ ಎನ್ನೀರೇ, ದೇವಿ ನಿನ್ನ ಮಗನ ಮಗಳ ಹೆಸರೇ ನೋವ ಜೋ ಜೋ.
ಅಡ್ಗೆ ಮಾಡಿದ್ಮೇಲೆ ಬಂದಾಳಲ್ಲ ಇಟ್ಲ.
ಬರಲ್ಲವ ಬಂದವ ಎರಡು ನೋಡಿ ತೊಟ್ಲಿಗೆ ಹಾಕಿ ಹಂಗ ಬಿಡಬಾರ್ದು, ಹೇಳ್ರಿ ಬೇ.
ಅಮ್ಮ.
ಆ ದೇವಿ ನಿನ್ನ ಮಗಳ ಹೆಸರೇ ನವ್ವ ಜೋ ಜೋ.
ನೀರ್ ಹಾಕ್ತಾರಲ್ಲ.
ಮಮ್ಮಿ ನೀನ್ರ ಬಾ.
ನೀನ ಬಾ ಅಂದ್ರೆ ಅಲ್ಲೇ ಬರ್ಬೇಕ.
ಬಾ, ಎರಡು ನುಡಿ ಹೇಳ ಬಂದವ.
ಮಮ್ಮಿ ಹೇಳ್ರಿ, ಹಾಡು ಬರ್ತತ ನಿಮಗೆ? ಗೊತ್ತೇ ಇಲ್ಲ ನನಗೆ, ನಮ್ಮ ಮಮ್ಮಿಗೂ ಬರ್ತತಿ ಅಂತ.
ಬರ್ರಿ.
ಹೋಗ್ರಿ ಅಕ್ಕ, ನೀವು ಹೇಳ್ರಿ.
ಮತ್ತೆ ಹಿಡ್ಕೊಳ್ರಿ, 5 ಮಂದಿ ಆಕತ್ತು. ಉಡಿ ಸಿಗ್ಸಿ ಖರ್ಚು ಪಿಲ್ಲೆ ಅವಲೇ ಇರ್ತಾವ.
ಏನ್ ಅಷ್ಟೇ ಏನು ಆಕಿ ಹೇಳಕ್ ಹಾಡು ಹೇಳಿ ನೀನು.
ಆಕಿ ಹೇಳ್ ಮಮ್ಮಿ.
ಇಡ್ರಿ ಮತ್ತೆ ಅಲ್ಲೇ ಹೋಗ್ಬೇಕು ನಾನು, ಇಲ್ಲೇ ಇಡ್ರಿ ಅತ್ಲಾಗ ಜಾಗ ಇಲ್ಲ ಓಡಾಡಕ.
ನಡಿ ಅಮ್ಮ.
5 ಮಂದಿ ಆತು.
ಹೇಳ್ರಿ ಮಮ್ಮಿ.
ಹೇಳವ ಅದನ್ನ
ಬಂಗಾರದ ತೊಟ್ಟಲಿಗೆ ಬೆಳ್ಳಿಯ ಎಳೆಯಕ ಜೋ ಜೋ ಎನ್ನೀರೇ, ದೇವಿ ನಿನ್ನ ಮಗಳ ಹೆಸರೇನುವ ಜೋ ಜೋ ಎನ್ನೀರೇ.
ಅಷ್ಟು ಹಾಡು ಹೇಳ್ ಚಿಕ್ಕಮ್ಮ.
ನಮ್ಮ ಮಗಳ ಹೆಸರ ನಾಯಿನು ಬಲ್ಲೆನವ್ವ ಜೋ ಜೋ ಎನ್ನೀರೇ, ಪಲ್ಲಂಗದರನ ಶಿವಬಲ್ಲ ನೋವ ಜೋ ಜೋ ಎನ್ನೀರೇ.
ಒಂದೊಂದು ಆದ ಬಿಡು.
ಅಲ್ಲೆಲ್ಲ namakarana ಮಾಡ್ತಾಯಿದ್ರೆ ಇಲ್ಲಿ ಇವು ನಮ್ಮ ಚೋಟು ಬೀಮ್ಸ್ ಅದೆಂಥದ್ದು ಜಲ್ಲಿ ಅಂತೆ, ಅದನ್ನು ಗೋಡೆಗೆ ಎಸೆಯೋದು, ಅದು ಹಿಡ್ಕೊಳ್ಳುತ್ತೆ, ಆಮೇಲೆ ಅದು ಮತ್ತೆ ತೆಕ್ಕೊಳ್ಳೋದು. ಇದು ಆಟ ಆಡ್ತಿದ್ದಾರೆ. ಲೀನೋ ತಿರುಗಿ ತೋರಿಸು, ಏನದು ಜಲ್ಲಿ? ಹಾಕು ಹಾಕು ಗೋಡೆಗೆ ಹಾಕು. ಹಂಗಲ್ಲೋ, ಗೋಡೆಗೆ ಎಸಿ. ಅಯ್ಯ ಅಲ್ಲೇ ಬಂತು. ಹ್ಞೂ ಎಸಿ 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 ಲೀನು ಗೋಡೆಗೆ ಎಸಿ.
ಏನ್ ನೀನು ರೊಟ್ಟಿ ಕೊಟ್ಟಿದಲ್ಲ, ಏನ್ ರೇಟ್?
ಇವರೆಲ್ಲ ಈ ಆಟ ಆಡ್ತಿದ್ದಾರೆ ಇಲ್ಲಿ. ಪಾಪು ಎದ್ದಳಮ್ಮ, ನಿಂಗೆ ಹೆಸರು ಇಟ್ರು ಕಣಪ್ಪ, ಎದ್ದಳು.
ಬ್ಯಾಟ್ರಿ ಇಟ್ಟಿರಲ್ಲಪ್ಪಿ ಅದಕ್ಕೆ.
ನಿದ್ದೆ ಬಂದೈತವಳಿಗೆ.
ಪೊಲೀಸರು ಹಿಡಿದ್ರಲ್ಲಿ.
ದೊಡ್ಡಣ್ಣ ಅತ್ತಿಗೆ.
ಈಗ ಅವ್ರದ್ದು ಮುಗಿಲಿ, ಆಮೇಲೆ ನಾನು ಎಲ್ಲರದ್ದು ಆದ್ಮೇಲೆ ನಮ್ದಲ್ಲ.
ಕಣ್ ಬಿಡವ.
ಓಯ್ ರೋಹಿಣಿ ನೋಡಲ್ಲಣ್ಣ, ಈಗಲೇ ದೊಡ್ಡಪ್ಪ ಮೇಲೆ ಫುಲ್ ಲವ್. ಪಾಪಕ್ಕ ನೋಡಲ್ಲಿ, ದೊಡ್ಡ ಪಾಪನೇ ನೋಡ್ತಾಳೆ, ಮಲಗಿದ್ಲ.
ಓಯ್ ಓಯ್, ಮಲ್ತಾರ ಮಲ್ತಾರ, ಏನ್ ಮಾಡ್ಕತ್ತೀರಿ ನೋಡಲ್ಲ.
ನಮ್ಮ ಅತ್ತಿಗೆ ಇದ್ದಾರೆ ಇಲ್ಲ, ನಿಮ್ಮ ಅಣ್ಣನಂಗಿದ್ದಾರೆ ಅಂತಾರೆ. ಅತ್ತಿಗೆ ಥರ ಇದ್ದಾಳೆ.
ಅಲ್ಲಿ ಕೂತ್ಕೊಂಡೇವ.
ಏ ತಾತ ನೋಡು.
ರೋಹಿಣಿ
ನಿದ್ದೆ ಮಾಡ್ತಲ್ಲಮ್ಮ.
ನಿದ್ದೆ ಬಂದೈತವಳಿಗೆ.
ನಂದು ಅಂಟ್ಕೊಂಡ್ಬಿಟ್ಟೈತಿಲ್ಲ ಬಟ್ಟೆಗೆ.
ಇವ್ರು ನಮ್ಮ ದೊಡ್ಡಪ್ಪ ಬಗಿನ ಕಟ್ಟೆಲ್ಲಿರ್ತಾರೆ.
ನಿಮ್ಮದು ಎಲ್ಲಿ ಬಂತಮ್ಮ ಮನೆ? ನಿಮ್ಮ ಮನೆ ಯಾವುದು?
ನಮ್ದು ಈ ಮನೆಯಿಂದ ಆಚೆ ಕಡೆಗೆ ಐತೆ.
ಹೌದು. ಇದಕ್ಕೆ ಬಂದದ್ದಲ್ಲ ಗೃಹ ಪ್ರವೇಶಕ್ಕೆ, ಮನೆ ಗೃಹ ಪ್ರವೇಶ.
ಹ್ಞೂ ರೀ.
ಹೌದು, ಅಲ್ಲಿ ಬಂದದ್ದು.
ಮೊನ್ನೆ ಹಾವೇರಿಗೆ ಬಂದಿದ್ನಲ್ರಿ, ಹಾವೇರಿಗೆ ಬಂದಿದ್ದೆ.
ಹಾಂ ಹಾಂ, ಹಾವೇರಿ ಇಲ್ಲಿ. ಹಾಂ ಹಾಂ.
ಇವ್ರು ಶಿಲ್ಪತ್ಗೆ ಅಂತ ನಮ್ಮ ದೊಡ್ಡಣ್ಣನ ಹೆಂಡತಿ, ರಾಜೇಶ್ ಅಣ್ಣನ ಹೆಂಡತಿ ಇವರು. ಇಟ್ಗೆಳ್ಳಿಲಿ ಇರ್ತಾರೆ ಇವರು. ಅವ್ರು ಮಾತಾಡ್ಸಿದ ತಕ್ಷಣ ಎದ್ಲು ನೋಡ್ರಿ.
ಅಮ್ಮ ಅಮ್ಮ
ಅಮ್ಮನ ಹತ್ರ ಕೊಡು, ರತ್ನಮ್ಮನ ಹತ್ರ ಕೊಡು.
ಮೊಮ್ಮಕ್ಕಳವ.
ಹ್ಞೂ
ಕಳಿಸ್ತಾ.
ಒಳಗರ ಹೋಗ್ರೆ.
ಅಮ್ಮ ಸೊನಗುಡ್ಡಿ. ಇಲ್ಲ ಹಾಕೈತಿ.
ಬಂಗಾರಿ ನೋಡಿ ಈ ಕಡೆ.
ಅದನ್ನ ಇದ್ದೆ ಹೊಡಿತದ ಬಾಯ್ ತಕ್ಕಂತ.
ಎದ್ಲು ನೋಡಲಿ.
ಲಿನೋ ಮುಟ್ಟಬಾರ್ದು,
ಲೀನು ದೂಡ್ಬಾರ್ದು. ಏ ದೂಡ್ಬಾರ್ದು ಲೀನು.
ಹಂಗ ನೋಡಲ್ಲ, ಹಂಗ ನೋಡ್ದೆ.
ಹಂಗೆ ನೋಡು.
ಹಾ, ಮುಟ್ಬೇಡಾಕಿನ, ಹೊಡಿತಾಳಾಕಿ.
ಲಿಯೋ ಮುಟ್ಟಬೇಡ ಮಗ್ನೆ.
ಓಯ್ ಓಯ್.
ಇಲ್ರಿ ಅದಕ್ಕೆ ನೋಡ್ರಲ್ಲಿ.
ಮತ್ತೆ ಮಕ್ಕಂಡ್ಲು.
ಏ ಏ ಹುಡುಗಿ ಮೇಲೆ ಬಿದ್ದಿ ಮಾರಯ್ಯ. ಹಾಂ
ಹಂಗ ದೂಡ್ಬಾರ್ದು ಲೀನು.
ಅಮ್ಮ ನಿಂತ್ಕೊಳ್ಳಮ್ಮ, ಹಂಗೆ ನೀರಮ್ಮ, ವಿಡಿಯೋ ಮಾಡ್ಕೊಂತಿದ್ದೀನಮ್ಮ ಇರು.
ದೂಡ್ಬಾರ್ದಪ್ಪ. ಏ ದೂಡ್ಬೇಡ.
ಅಮ್ಮ ಅತ್ತಿಗೆಗೆ ಇದನ್ನ ಉಡಕ್ಕೆ ಆಗ್ತೈತಿ.
ಅದನ್ನ ರೋಹಿಣಿ. ಓಯ್ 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 ಓಯ್.
ತಡಿ, ಅಲ್ಲಿ ಕೊಡಂತ. 10 ರೂಪಾಯಿ ಕೊಡು ಅಂತ, ಅತ್ತಿ ಕೈ ಕೊಡು ಅಂತ, ಇಕ್ಕಿ ಕೈ ಕೊಡೋಣ, ಪಾಪನ ಕೈ ಬೇಡಪ್ಪ, ಅಲ್ಲಿ ಅತ್ತಿ ಕೈ ಕೊಡಂತ.
ಹ್ಞೂ
ಹುಯ್.
ಈಗ ಅಕ್ಕಿ ಕೈ ಕೊಡಪ್ಪ.
ನಾ ಕಣ್ ತೆಗದ್ಲ.
ಕಣ್ ತಗಲ್ತಗ. ಅಯ್ಯೋ ಅಯ್ಯೋ, ನೋಡಕ್ಕೆ ಕಣ್ ತಗದ್ಲಪ್ಪ. ಕೊಡು ಕೊಡು ಕೊಡಕತ್ತಲವ.
ಬರ್ರಿ ಬರ್ರಿ.
ಏ ಉಂಗ್ರ ತೆಗ್ದ, ಉಂಗ್ರ ತೆಗೆದು ಕೈಯಾಗ ಕೊಟ್ಟಂಟಿ.
ಆರಾಮದಿರಮ್ಮ? ಅಯ್ಯೋ,
ತೆಗದ ಬಿಟ್ಟ ನಾವಲ್ಲಿ.
ಲೀನೋ
ಎಲ್ಲಿ ಹೋತದ ಉಂಗ್ರ?
ಕೊಡ, ದುಡ್ಡು ಕೊಡಮ್ಮ, ಕೊಡು. ಅಕ್ಕಿ ಕೈ ದುಡ್ಡು ಕೊಡು. ಕೊಟ್ಟು ಬಾ, ಆಯ್ತು.
ಬಾ ಲೀನು ಈ ಕಡೆ.
ಕೊಟ್ಟು ಬಾ.
ಏ ನೀನ್ ಬಿದ್ದೆಪ್ಪ.
ಸಾಕು ಬಾ.
ಏ ಗಿದ್ದಿ ಗಿದ್ದಿ ಯಪ್ಪ.
ಹಾ, ಕೊಟ್ಟ ಕೊಟ್ಟ ಕೊಟ್ಟ,
ಬಾ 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 ಅಮ್ಮ.
ದುಡ್ಡು ಕೊಟ್ಟ.
ಬಾಯಪ್ಪ.
ಬಾಯಿ ಕಡೆ ಅಲ್ಲ, ಅವ್ರ ಅಮ್ಮನ ಕೈ ಕೊಡಮ್ಮ. ಅವತ್ತೊಂದು ಕೊಟ್ಟ, ಹುಡ್ಗಿ ಕೈಯಾಗೆ ಕೊಟ್ಟ ನಾನು.
ವಾಪಸ್ ಕೊಡು ಅಂತ ಹೇಳಿಲ್ಲ, ಕೊಡ್ದಲ್ಲ ಅವನು.
ನೋಡ್ಬಾ.
ಏನು?
ಏನೇನ ತಗದ್ನಮ್ಮ.
ಬಿಡು, ಏನಾಗಲ್ಲ, ಆಕಿಗೂ ಕೊಡೋದಲ್ಲ.
ಇದನ್ನ ಇಡ್ಲೆ.
ಕಂಗಣ ಕಟ್ಬೇಕಾಗಿತ್ತು, ಐತಿ ಕಂಗಣ.
ಎದ್ಲಾ?
ಹಾ, ಎದ್ಲು.
ಎದ್ಲ್ರ?
ಅದ್ರ
ಲಿಯೋ ತಗೊಳಪ್ಪ ಇದನ್ನ.
ಈ ಸೌಮ್ಯಾಗ ಒಂದು ಕಂಗಣ ಕೊಡು.
ಆ ಹುಡುಗನ ಕಾಲ ನಾನು ತಕ್ಕೋಬಿಟ್ಟು ರಾತ್ರಿ ಅವ್ನ ಮಕನ್ನ ತಕ್ಕಂತ ಮಣ್ಣು ಮಾಡ್ತತಲ್ಲ ಮಾಡಿಕೊಡು ಎಲ್ಲ ಹಂಗ ಅಂತಾನ. ಮಣ್ಣು ಮಾಡಿಕೊಡ್ಬೇಕು. ಹುಲ್ಲು ಧ್ರುವಣ್ಣ ಅವ್ರಿಗೆ ಮಾಡ್ಕೊಡ್ತಲ್ಲ ಹಂಗ ಕೊಡೋದು.
ಹೋಗ್ಲಕ್ಕ.
ಬಿಡ್ಡಿ.
ಆ ತಾಯಿ ಎಲ್ಲ ಇವ್ರು
ಹೆಸರು ಏನೈತಲ್ಲ?
ಏ ಇಲ್ಲೇ ಇದಾರ, ಇಲ್ಲೇ ಇದಾರ. ತಡಿ, ಒಂದು ಓಕ್ಳಿ ಒಂದ್ ಮಾಡ್ಬೇಕು.
ಓಯ್ ಓಯ್ ಓಯ್.
ದೊಡ್ಡತ್ತಿ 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 ಎಳಮಲ್ದಾಗ ನೋಡ್ತೀಯ.
ದುಬೈಯಿಂದ ಬಂದಾರಂತ ನೋಡ, ಬೆಳಗ್ಗೆ 6:30ಗೆ ಮನೆ ಬಿಟ್ಟಾರಂತ ಮತ್ತೆ.
ಒಂದು ಹಾಡು ಹೇಳವ, ಜೋ ಜೋ ಬಾಲ ಹಿಂದೇಳ. 8 ಗಂಟೆಗೆ ರೆಡಿ. ಬಾಯ್ ಬಾಯ್ ತೆಗಿತಾಳ, ಹಾಲು ಅಂತ ಕುಡ್ಸಿ.
ದುಬೈಯಿಂದ ನೋಡಲ್ಲ ಅತ್ತೆ ಗುಲಾಬಿ ಉಟ್ಕೊಂಡಾಳ ದೊಡ್ಡದಾಗಿ.
ಪಾಪುದೇಳ
ಇಲ್ಲ, ಹೋಗ್ಯಾಳ.
ಅದು ಪೂಜೆ ಮಾಡಿ
ಲೀನು ಬೀಳ್ತೀಯಪ್ಪ.
ಬೇಗ ಹೋಗಿ ಊರು ಮುಟ್ತೀನಿ ನನ್ನ ಮಗಳೇ.
ಎದ್ದೇಳವಾ?
ಒಂದೇ ಬಸ್ಸಿಗೆ ಹೋಗ್ತೀನಿ ನೀನು ಸೀದಾ.
ಅವ್ರ ವಂಡಿನೆಲ್ಲ ಬಿಡೋದು 12 ಗಂಟೆಗೆ ಇಲ್ಲೇರಪ್ಪ.
8:30ಗೆ ನಾನು ರೆಡಿ ಆಗಿ ಕುಂತಿದ್ದೆ. ಇನ್ನು ಅಲ್ಲಿ ನೋಡಲ್ಲಿ ಆಂಟಿ ಕರಿತೀಯ, ಅತ್ತೆ ಕರಿತೀಯಾರ ಬಾಯ್ಲಿ. ಏ ಪಾಪು, ಅಲ್ಲಿ ಹೋಗ್ಬಾರ್ದು ನೋ, ಬೈ ಕಡೆ.
ಬರ್ಲಪ್ಪಾಜಿ. ಪಾಪಣ್ಣ ಪಾಪಣ್ಣ,
ಏ ಇಲ್ಲಿ ಲಾಲಿಪಾಪ್ ಯಾರಿಗೆ ಕೊಡ್ತೀಯ ಹೇಳು?
ನನಗೆ ಕೊಡಪ್ಪಾಜಿ, ಪಾಪಿ ಪಾಪಿ ಕೊಡಪ್ಪಾಜಿ.
ಕೊಡ್ತೀಯಾ? ಕೊಡ್ತೀಯಮ್ಮ?
ಶೈನಿ ಕೊಡು, ಶೈನಿ.
ಲಿಯೋ ಕೊಡ್ತಾನಂತೆ.
ಮತ್ ನನಗೆ ಕೊಡಲ್ಲ.
ಮತ್ತು ಶೈನಿಗೆ? ಶೈನಿಗೆ ಯಾಕೆ ಬೇದ?
ನಾನಲ್ಲ, ನಿಮ್ ದೊಡ್ಡಮ್ಮಲ್ಲ, ನನಗ್ ಕೊಡಲ್ಲ.
ಲಿಯೋ ಕೊಡ್ತಾನಂತ.
they ಇಲ್ಲಿ ಪಾಪಿಗೆ.
ಲಿಲ್ಲಿ ಮಮ್ಮಿನೂ ಬಂದರು.
ಚಿನ್ನಿ, ದೇ ಇಲ್ಲಿ ಪಾಪಿಗೆ. ಅದೇ.
ಅದೇ ಶೇನು.
ಶೈನಿ ಕೊಡಪ್ಪ.
ದೇ ಇಲ್ಲ ಅಪ್ಪಾಜಿ.
ನಾನೇ ಶೈನಿ ಅನ್ಕೊಡ್ತೇನೆ.
ಹಾಂ, ಎತ್ಕನಕ್ಕೆ ಬರಲ್ಲ, ಸಣ್ಣೋಳವಳು.
ಇಲ್ಲಿ ಪಾಪಿ.
ಅವ್ರ ಅತ್ತಿಗಾದ್ರೂ ಕೊಡ್ತಾನಂತ, ಮುಂದಳ ಅತ್ತಿಗೆ.
ಅಲ್ಲ, ಮತ್ತೆ ತೊಡೆ ಮೇಲೆ ಹಾಕೊಡ್ತೇನೆ, ಅಮ್ಮಂಗೆ ಮಾಡಿಸ್ತೀನಲ್ಲ.
ಅತ್ತೆ ಕೊಡ್ತಾನ ಅವ.
ಸುಟ್ಟವ ಹೋಗ್ಲಿ ಮಾಡ್ಕೊಳ್ಳಲೇ ಬುಡ್ಡ. ಹಂಗೆ ಅದ್ ಮ್ಯಾಕ್ ಹೋಗೈತ ಹಂಗಿ ತೊಟ್ಲಡೆಲಿಡು ತೊಟ್ಲಲ್ಲಿ
ಅಂಗಿ ಮ್ಯಾಕ್ ಹೋಗಿ ತಲೆ ಮ್ಯಾಗ ಕೆಳಗಿಂದ.
ಶೈನ್ ಲಿನೋ ಲಿನೋ ನೋ ನೋ ಲಿನೋ, ಸಣ್ಣೋಳವಳು.
ಕಡಿಕೆ ಚೆಲ್ಲದ ಅದ್ನ.
ಮಾತಾಡು.
ಹ್ಞೂ ಅಂತ ಶಕ್ತಿಲ್ಲ.
ಹೂನಾ? ಏ ನಿನ್ನ
ಮಮ್ಮಲ್ಲ ನೀನು.
ಮತ್ ಏನ್ ಉಂಡಿತೀಯ?
ಅಮ್ಮ.
ಬಾ ಮತ್ ಹೋಗೋಣ.
ಸಿಹಿ ಮಕ್ಕಕ್ಕೆಲ್ಲ ಅಂಟ್ಕೊತಾವದು.
ಎಲ್ರದ್ದು ಊಟ ಎಲ್ಲ ಆಯಿತು. ಊಟ ಆಗಿ ಫಂಕ್ಷನ್ ಎಲ್ಲ ಮುಗೀತು. ಮುಗಿಸ್ಕೊಂಡು ಊಟ ಮಾಡಿದ್ವಿ. ಹೆಸರಿಡೋ ಶಾಸ್ತ್ರ ಕೂಡ ಆಯಿತು. ಇಲ್ಲೆಲ್ಲ ಒಂದು ದಿನ ಕಡಿಮೆ ಒಂದು ತಿಂಗಳಲ್ಲಿ ಹೆಸರಿಡೋದಂತೆ ಮಕ್ಕಳಿಗೆ. ಆ ಕಡೆ ಎಲ್ಲ ನಮ್ಮ ಮಮ್ಮಿ ಸೈಡು 3 ಮಂತು 5 ಮಂತು ಹೀಗೆ ಹುಡುಗಿಗಾದರೆ, ಹುಡುಗ ಆದರೆ 4 ಮಂತು 6 ಮಂತು ಈ ಥರ ಇಡೋದು ನಾವು. ಓಕೆ, ಆಯಿತು. ಹೆಸರೆಲ್ಲ ಇಟ್ಟು namakarana ಮಾಡಿ ಆಯಿತು.
ಮಮ್ಮೂನು ಸುಮ್ಮನೆ ಇವೆಲ್ಲ ಇಂಥವೆಲ್ಲ ತಿನ್ಬಾರ್ದು ಪಟ್ಟಿ.
ಅವಳ ಹೆಸರು ರೋಹಿಣಿ ಅಂತ ಹೇಳಿ. ಆ ದೇವತೆ ಹೆಸರು ಕೂಡ ಹಾಗೇನೆ ರೋಹಿಣಿ ನಕ್ಷತ್ರ ಕೂಡ, ಮಳೆ ನಕ್ಷತ್ರ ಕೂಡ ರೋಹಿಣಿ.
ಇವನ್ ಬಂದಿಲ್ಲ, ಗುರು ಬಂದಿಲ್ಲ.
ಎಸ್, ಎಲ್ಲ ಊಟ ಎಲ್ಲ ಮಾಡಿಕೊಂಡು ಬಂದ್ವಿ.
ಅವನ ಅವನು ತಿನ್ಬೇಕೆ ಬೇಡವಾ ಅವ್ನು ತಿನ್ನಿ.
ಚೆನ್ನಾಗಿತ್ತು ಊಟ ಕೂಡ. ಎಸ್, ನಿಮಗೇನಾದರೂ ನಮ್ಮ ಈ ಪುಟಾಣಿ ಲಾಗ್ ಇಷ್ಟ ಆಗಿದ್ದರೆ ಲಿಯೋ ಲಿನು ಲಾಗ್ನ subscribe ಮಾಡ್ಕೊಳ್ಳಿ, ಬರೋಂಥ ವೀಡಿಯೋಸ್ನ like ಮಾಡಿ. Yes, thanks for watching our video. We will meet in the next video. Until then, take care, bye.